ಸರ್ ನಮಸ್ತೆ. ಇದು ಬಸ್ ರೂಟು. ಈ ಬಸ್ ರೂಟ್ಗೆ ಹೊಂದಾಣಿಕೆ ಆದಂಗೆ 15 ಗುಂಟೆ ಜಾಗ. ಬಸ್ ರೂಟು ಅಂದರೆ ರೋಡು 40 ಅಡಿ ರಸ್ತೆ. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ 15 ಗುಂಟೆ ಜಾಗ. ಈ ಸೀಮೆ ಹುಲ್ಲಿರೋದು ಜಾಗ ಒಂದೇ ಫ್ಲಾಟ್ ಆಗೈತೆ. ಪ್ಯೂರ್ ರೆಡ್ ಸಾಯಿಲು ಭೂಮಿ ಈ ಥರ ಬರ್ತದೆ. ಪ್ಯೂರ್ ರೆಡ್ ಸಾಯಿಲು, ನಾಲ್ಕು ಮೂಲೆ ಬಾಕ್ಸ್ ಟೈಪ್ ಇದೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರ್ ಇದೆ. ಹದ್ದುಬಸ್ತಾಗಿದೆ. ನಿಮಗೆ ಡಾಂಬರ್ ರಸ್ತೆಗೆ 70 ಅಡಿ ಸಿಗುತ್ತೆ. 70 ಅಡಿ ಸಿಗುತ್ತೆ. ಆ ತೆಂಗಿನ ಮರ ಬಾರ್ಡ್ರ್ ಇದು. ಈ ಕಡೆ ಈ ಹುಳ್ಳಿ ಚೀಲ ಇರೋದು ಬಾರ್ಡ್ರು. ಹಿಂದೆ ನೀಲಗಿರಿ ಮರ. ಇದರಲ್ಲಿ ಈ ಜಮೀನಿಂದ 300 ಮೀಟ್ರಲ್ಲಿ ಸಿಂಸ ರಿವರ್ ಇದೆ. 300 ಮೀಟ್ರಲ್ಲೇ ಸಿಂಸ ರಿವರ್ ಇದೆ. ಇಲ್ಲಿ ನೀರಾವರಿ ಬೆರಟಿರುವಂಥ ಪ್ರದೇಶ. ಒಂದೇ ಫ್ಲಾಟ್ ಆಗೈತೆ ಜಾಗ. 15 ಗುಂಟೆ ಚಿಕ್ಕದಾಗೆ ಫಾರ್ಮ್ ಹೌಸ್ ಮಾಡ್ಕೋರ್ಗೆ ಸೂಕ್ತವಾದಂಥ ಜಾಗ. ಗ್ರಾಮದಿಂದ 300 ಮೀಟ್ರು ಈ ಜಾಗಕ್ಕೆ ಇದೆ ಗ್ರಾಮ. ಆ ಕ್ರಾಸಲ್ಲೇ ಗ್ರಾಮ ಐತೆ. ಆ ಕ್ರಾಸ್ ಬಿಟ್ರೆ ಗ್ರಾಮ. ಆ ಸ್ಕೂಟ್ರ್ ನಿಂತಿದ್ರಲ್ಲ ಪಕ್ಕದಲ್ಲಿ ಆಲ್ರೆಡಿ ಒಬ್ಬರು ಮನೆ ಕಟ್ತಾ ಇದ್ದಾರೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ 80 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ಬನಶಂಕರಿಂದ 80 ಕಿಲೋಮೀಟ್ರು, ಹಲಗೂರಿಂದ 10 ಕಿಲೋಮೀಟ್ರ್ ಆಗುತ್ತೆ. ಕನಕಪುರದಿಂದ 35 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.